ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ ಕೆ. ಗ್ರಾಮೀಣ ಪ್ರದೇಶಗಳಲ್ಲಿ ನಾಟಕ ಕಲೆ ರೈತ ವ್ಯಕ್ತಿಗಳಿಂದ ಉಳಿದಿದೆ ಎಂದು ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರ ತಿಳಿಸಿದರು. ಅವರು ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ರಾವಣಕಿ ಗ್ರಾಮದ ಗ್ರಾಮೀಣ ಪ್ರದೇಶದಲ್ಲಿ ಓ ಗೆಳತಿ ನೀನಲ್ಲ ನನ್ನ ಒಡತಿ ಅರ್ಥಾತ್ ಮಳ್ಳು ಮಾಡ್ಯಾಳ ಮಾತು ತಪ್ಪ್ಯಾಳ ಎಂಬ ಸುಂದರ ಸಾಮಾಜಿಕ ನಾಟಕ ಪ್ರದರ್ಶನ ಹಲವಾರು ಬಡ ರೈತಾಪಿ ಜನರಿಂದ ಮನಪರ್ವ ಪರಿವರ್ತನೆಯಾದ ಈ ನಾಟಕದ ರಂಗಭೂಮಿ ಕಲೆಯನ್ನು ಈ ಗ್ರಾಮೀಣ ಭಾಗದಲ್ಲಿ ಜೀವಂತವಾಗಿ ಉಳಿಸಿ ಬೆಳೆಸುವಂತ ಹೊಣೆಗಾರಿಕೆ ಈ ಗ್ರಾಮದ ಸಾಮಾಜಿಕ ಪ್ರತಿಯೊಬ್ಬ ರೈತ ವ್ಯಕ್ತಿಯು ಹಾಗೂ ಯುವಕರೇ ಈ ನಾಟಕದ ಕಲೆಗೆ ಇವರೇ ಸಾಕ್ಷಿಯಾಗಿದ್ದಾರೆ ಎಂದು ತಿಳಿಸಿದರು. ತಾಲೂಕು ಪಂಚಾಯತ್ ಉಪಾಧ್ಯಕ್ಷರಾದ ಕಳಕಪ್ಪ ಕಂಬಳಿ ಇವರು ಈ ನಾಟಕವನ್ನು ಉದ್ಘಾಟಿಸಿ ಮಾತನಾಡಿದರು. ವರದಿ ಆನ್ಲೈನ್ ಟಿವಿ.
ಈ ನಾಟಕ ಕಲೆಯನ್ನು ಹಂಚ್ಕೊಂಡಿದ್ದು ನಮ್ಮ ನಿಮ್ಮ ಎಲ್ಲರ ಒಂದು ಹೆಮ್ಮೆಯ ಖುಷಿ. ಯಾಕಂದ್ರೆ ಕಂಬಳಿ ಕಳಕಪ್ಪ ಅವರು ಒಂದು ಮಾತು ಹೇಳಿದ್ರು, ಹಳ್ಳಿ ಒಳಗ ಪ್ರತಿಯೊಂದು ಜಾತ್ರೆ ನಡೆದ್ರು ಆ ನಾಟಕ ಹಿಂದಿನ ಏನು ಸಂಪ್ರದಾಯ ಐತಲ್ಲ, ಅದನ್ನ ಇವತ್ತಿನವರೆಗಾದ್ರೂ ಯಾರೂ ತಪ್ಸಿಲ್ಲ, ಅದ್ ಮುಂದಾದ್ರೂ ತಪ್ಸಂಗಿಲ್ಲ. ಆ ಕಲೆಯನ್ನು ಉಳಿಸಿ ಬೆಳೆಸ್ಕೊಂಡು ಹೋಗೋದ ಒಂದು ನಮ್ಮ ನಿಮ್ಮ ಕರ್ತವ್ಯ. ಆ ಕರ್ತವ್ಯ ಪ್ರಕಾರ ಏನ್ ಇನ್ನೂ ಈ ಊರಾಗ ಈಗೇನ ಎಷ್ಟು ಪ್ರತಿಯೊಂದು ಎರಡು ಮೂರು ನಾಟಕ ಅದಾವು. ಬೇರೆ ಹಳ್ಳಿ ಒಳಗ ಇವತ್ತಿನವರೆಗೆ ದೊಡ್ಡ ಖರ್ಚು ಬರ್ತೈತೆ. ಅದು ಇವತ್ತು ತಿಂಗಳಗಟ್ಟಲೆ ನಾಟಕ ಕಲಿ ಕಲಿಬೇಕಂದ್ರೆ ಸುಮ್ಮನೆ ಹುಡುಗಾಟ ಅಲ್ಲ ಅದು. ಈಗ ಒಂದು ಎಷ್ಟು ಅಂದ್ರೆ ಅವಾಗ ಹತ್ತು ಇಪ್ಪತ್ತು ಸಾವಿರ ಬರೋದು, ಈಗ ಐವತ್ತು ಅರವತ್ತು ಸಾವಿರ ರೂಪಾಯಿ, ಎಂಬತ್ತು ಸಾವಿರ ರೂಪಾಯಿ, ಒಂದ್ ಲಕ್ಷ ತನಕ ಖರ್ಚು ಬರ್ತದೆ. ಆ ಖರ್ಚಿಗೆ ಹೆದ್ರಿ ಎಲ್ಲ ಏನಾಗುತ್ತೆ, ಕೆಲವೊಂದು ರೀತಿಯಲ್ಲಿ ನಾಟಕಗಳ ಹಿಂದುಳಿಯಕತ್ತವು. ಆ ನಾಟಕ ಮುಂದೆ ಬರಲ್ಲ. ಆ ನಾಟಕ ಕಲೆ ಆಡ್ಬೇಕಾದ್ರೆ ರೈತನಿಂದಲೇ ಸಾಧ್ಯ ಅಂತ ನಾವು ಹೇಳ್ಬೋದು. ಬೇರೆ ಯಾರು ಈ ನಾಟಕದ್ದು ಅದ್ರ ಆ ತಲೆಗೆ ಯಾರು ತಗೊಳಂಗಿಲ್ಲ. ಯಾಕೆ ರೈತರಿಂದ ಅಂದ್ರೆ ಈ ಭಾಗದಾಗ ನಮ್ಮ ರೈತರು ಏನಿದ್ರೆ ಒಂದು ದಿನ ಮುಂಜಾನೆ ಹೋಗಿ ಹೊಲದಲ್ಲಿ ದುಡಿದು ಹಾಗೂ ಮನೆಗೆ ರಾತ್ರಿ ಬಂದು ಮನೆಗೆ ಮಲಗ್ತಾರೆ ಅಷ್ಟೇ. ಆದ್ರೆ ಅವ್ರಿಗೆ ಹುರುಪದಾಟ ಬೇರೆ ಯಾರಿಗೂ ಹುರುಪಿರಲ್ಲ. ಆ ನಾಟಕ ಕಲೆ ಅನ್ನೋದ ಇರೋದ ಆ ರೈತರಿಂದ ಸಿಗುತ್ತಾ, ಒಂದು ಯುವಕರಿಂದ ಸಿಗುತ್ತಾ. ಅದನ್ನ ಏನಂದ್ರೆ ಟಿವಿ ಇವತ್ತೊಂದು ನಮ್ಮ ಇವತ್ತೇನು ಮಹಿಳೆಯರಿಗೆ ಹೇಳೋದು ಒಂದು ಇಷ್ಟ. ಅವ್ರು ಇವತ್ತು ಏನ ಟಿವಿ ನೋಡೋದು.
ಎಲ್ಲರೂ ಇವತ್ತ ಅದರಲ್ಲಿ ಪಾತ್ರ ಮಾಡ್ಯಾರ. ನೀವೆಲ್ಲರೂ ಇವತ್ತ ಗ್ರಾಮದವರು ಸೇರಿ ಅವರಿಗೆ ಪ್ರೋತ್ಸಾಹ ನೀಡಬೇಕು. ಮತ್ತು ಇವತ್ತು ಒಳ್ಳೆ ಇವತ್ತು ಅವರು ಏನು ತೊದಲು ನುಡಿ ಆಡಿದ್ರು ನೀವೆಲ್ಲರೂ ಸಹಕಾರ ಕೊಟ್ಟು ಅವರಿಗೆ ಪ್ರೋತ್ಸಾಹ ಕೊಟ್ಟು ಅವ್ರನ್ನ ಆಶೀರ್ವದಿಸ್ಬೇಕಂತ ನಿಮ್ಗೆ ಕೇಳ್ಕಂತ. ಮತ್ತು ಇವತ್ತ ಮೊಬೈಲ್ ಬಂದು ಇವತ್ತು ಇಡೀ ಜಗತ್ತ ಎಷ್ಟು ಒಳ್ಳೇದೈತಿ ಅಷ್ಟೇ ಕೆಟ್ಟದೈತಿ. ಹಂಗಾಗಿ ನಮ್ಮ ಯುವಕರಲ್ಲಿ ನಾನು ಒಂದು ಮನವಿ ಮಾಡ್ಕೊಳ್ಳೋದಂತಂದ್ರ, ಇವತ್ತ ನೀವು ಆ ಮೊಬೈಲ್ ಕೂಡ ಹೋದ್ರಂತಂದ್ರ ಇವತ್ತು ನೀವು ಹಾಳಾಗಿ ಹೋಗ್ತೀರಿ. ಆದ್ರೆ ಅದರಿಂದ ಒಳ್ಳೇದನ್ನ ಆಗ್ಬೋದು. ಆದ್ರೆ ಇವತ್ತು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ನಾವು ಇವತ್ತು ನಮ್ಮ ಮನಿ ಹೆಂಗ ಸ್ಥಿತಿ ಐತಿ, ನಮ್ಮ ತಂದೆ ತಾಯಿದ್ ಏನ್ ಪರಿಸ್ಥಿತಿ ಐತಿ, ನಾವು ಹೆಂಗ ಅದೀವಿ ಅಂತೇಳಿ ಇವತ್ತು ವಯಸ್ಸು ಹೋಗಿಂದ ಬರಗಲ್ಲ.
ಇವತ್ತು ನಾವೇನ್ ಇಪ್ಪತ್ತೈದು ಮೂವತ್ತು ವರ್ಷದಿಂದ ನಾವು ದುಡಿದ್ರಂದ್ರ, ನಾವು ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಮುಂದೆ ಬಂದ್ರ ಇವತ್ತು ನಮ್ಮನ್ನ ಯಾರು ಏನು ಮಾಡ್ಕೊಳಕ್ಕಾಗಲ್ಲ. ಆದ್ರೆ ನಾವು ಅದನ್ನ ಯಾವ್ದೋ ಮಾಡ್ಲಾರ್ದ ಇವತ್ತು ಯಾವ್ದೋ ಒಂದು ದುಶ್ಚಟಕ್ಕೆ ಬಿದ್ದು ಇವತ್ತು ನಾವು ಹಾಳಾದ್ವಿ ಅಂತಂದ್ರ ನಾವೇ ಇನ್ನೊಬ್ರು ಕೈಗೊಂಬಕ್ಕಿ. ಹಾಗಾಗಲಾರ್ದಂತಾಗ ಇವತ್ತು ನಮ್ಮೆಲ್ಲ ಯುವಕರು ಇವತ್ತು ಮುಂದಿನ ದಾರಿ ನೀವು ನೋಡ್ಕೊಂತೀರಿ ಮತ್ತೆಲ್ಲ ಇವತ್ತ ನೀವು ಬೆಳಿತೀರಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.